ಹಾಯ್, ಹಲೋ, ನಮಸ್ತೆ. Good evening, very good evening all of you. So ನನ್ನ ಆಡಿಯೋ ವಿಡಿಯೋ ಕ್ಲಿಯರ್ ಇದೆಯಲ್ಲ? ಲೈವ್ ಅಲ್ಲಿ ಜಾಯ್ನ್ ಆಗಿರ್ತಕ್ಕಂಥ ನನ್ನ ಸ್ಪರ್ಧಾ ಬಳಗ ಆಡಿಯೋ ವಿಡಿಯೋ ಕ್ಲಿಯರ್ ಇತ್ತಪ್ಪ ಅಂದ್ರೆ ಒಂದ್ ಬಾರಿ ಎಸ್ ಅಂತೇಳಿ ಕಮೆಂಟ್ಸ್ ಅನ್ನು ಮಾಡಿ ಎಲ್ಲರೂ ಕೂಡ. ಹಾಯ್, ಹಲೋ, ನಮಸ್ತೆ. ಎಸ್, ಆಡಿಯೋ ವಿಡಿಯೋ ಎರಡು ಕೂಡ ಕ್ಲಿಯರ್ ಇದೆ ನನ್ನ ಬಳಿ. I hope ನಿಮ್ಮ ಬಳಿನೂ ಕೂಡ ಕ್ಲಿಯರ್ ಇದೆ ಅಂತೇಳಿ ಭಾವಿಸ್ತೇನೆ ನಾನು. Welcome to Spardha Kashi academy online ಕಲಿಕಾ ವೇದಿಕೆ ಮತ್ತೆ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಂಜು ಸರ್, ಸ್ಪರ್ಧಾ ಕಾಶಿ ಅಕಾಡೆಮಿ ಆನ್ಲೈನ್ ಕಲಿಕಾ ವೇದಿಕೆಯಿಂದ. ಎಲ್ಲ ನನ್ನ ಆತ್ಮೀಯ ಸ್ಪರ್ಧಾ ಬಳಗ ಬೇಗ ಬೇಗ ತರಗತಿಗೆ ಜಾಯಿನ್ ಮಾಡಬೇಕು. ಮತ್ತೆ ಲೈವ್ ಅಲ್ಲಿ ಜಾಯ್ನ್ ಆಗಿರ್ತಕ್ಕಂಥವ್ರು ತರಗತಿಯ ಲಿಂಕ್ಗಳನ್ನ ಪಟ ಪಟ ಅಂತ ಹೇಳಿ ಶೇರ್ ಮಾಡ್ತಾ ಹೋಗ್ಬೇಕು. ಕ್ಲಿಯರ್ ಇದೆಯಲ್ವಾ? Good, very good. So ಮತ್ತೆ ಈಗಾಗಲೇ ನಿಮ್ಗೆ ಗೊತ್ತಿದೆ, ನಾವು ಏನ್ ಪ್ಲಾನಿಂಗ್ ಮಾಡ್ಕೊಂಡಿದೀವಪ್ಪ ಅಂದ್ರೆ ನಮ್ಮ ಸ್ಪರ್ಧಾ ಕಾಶಿ ಅಕಾಡೆಮಿ ಆ್ಯಪ್ ದೊಳಗ ಶಿಕ್ಷಕ ಆಕಾಂಕ್ಷಿಗಳು ಏನಿದ್ದೀರಿ, ಸೊ ನಿಮ್ಮನ್ನ ಟಾರ್ಗೆಟ್ ಆಗಿ ಇಟ್ಕೊಂಡು ನಿಮಗೆ ಒಂದು ಪರ್ಫೆಕ್ಟ್ ಆದಂತಹ ವೇ ಅಲ್ಲಿ, ಅಂದ್ರೆ ಒಂದು ಸರಿಯಾದ ಮಾರ್ಗದಲ್ಲಿ ನಿಮಗೆ ಮಾರ್ಗದರ್ಶನವನ್ನು ಕೊಡೋದ್ರ ಮುಖಾಂತರ ಈ ಬಾರಿ ಏನು 16,000 ಮತ್ತು 13,000 ಶಿಕ್ಷಕರ ನೇಮಕಾತಿ ಪರೀಕ್ಷೆಗಳು ನೋಟಿಫಿಕೇಶನ್ ಹಾಕ್ತಿದಾವ. ಸೊ ಅವುಗಳಿಗೆ ನಿಮಗೆ ಒಂದು ಪಠ್ಯಕ್ರಮ ಆಧಾರಿತವಾಗಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಮತ್ತೆ HSTR, gpstr, pstr ನೇಮಕಾತಿ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಪರ್ಫೆಕ್ಟ್ ಸ್ಟ್ರಾಟಜಿನ ಹಾಕೊಡ್ಬೇಕಂತೇಳಿ ನಮ್ಮ ಸ್ಪರ್ಧಾ ಕಾಶಿ ಅಕಾಡೆಮಿ ಆನ್ಲೈನ್ ಕಲಿಕಾ ವೇದಿಕೆ ಒಳಗೆ ಈಗಾಗಲೇ ನಾವು ಏನ್ ಮಾಡಿವಿ, ಎರಡನೇ ಒಂದು ಬ್ಯಾಚ್ ಕೋರ್ಸ್ ಅನ್ನ ಆರಂಭ ಮಾಡಿದ್ದೇವೆ. ಓಕೆ, ಸೊ ನಿಮ್ಮಲ್ಲಿ ಸಾಕಷ್ಟು ಮಂದಿ ಶಿಕ್ಷಕ ಆಕಾಂಕ್ಷಿಗಳು ಮತ್ತೆ ಒಂದು ಕಡಿಮೆ ದರದಲ್ಲಿ ಒಂದು ಉನ್ನತವಾದ ಒಂದು ಕೋಚಿಂಗ್ ಅನ್ನ ಪಡ್ಕೋಬೇಕು, ಒಂದು ಗೈಡೆನ್ಸ್ ಅನ್ನ ಪಡ್ಕೋಬೇಕು, ಒಂದು ಮೆಂಟರ್ಶಿಪ್ ಅನ್ನ ಪಡ್ಕೋಬೇಕಂತೇಳಿ ಬಹಳ ಆಸಕ್ತಿಯನ್ನು ಹೊಂದಿರ್ತೀರಿ. ಓಕೆ, ಸೊ ನಿಮಗೋಸ್ಕರ ನಮ್ಮ ಒಂದು ಸ್ಪರ್ಧಾ ಕಾಶಿ ಅಕಾಡೆಮಿ ಯಾವಾಗ್ಲೂ ಕೂಡ ಸಿದ್ಧ ಇರ್ತದ. ನುರಿತ ಶಿಕ್ಷಕರು ಒಳ್ಳೆ ಒಂದು ಗೈಡ್ ಮಾಡೋದ್ರ ಮೂಲಕ ನಿಮ್ಮನ್ನ ತಯಾರು ಮಾಡುವಂತ ಕೆಲಸವನ್ನ ಮಾಡ್ತಾ ಹೋಗ್ತೇವೆ. ಓಕೆನಾ? ಎಸ್, ಸೊ ನೀವು ಆ ಕೋರ್ಸ್ ಬಗ್ಗೆ ತಿಳ್ಕೊಬೇಕಪ್ಪ ಮತ್ತೆ ನೀವು ಜಾಯ್ನ್ ಆಗ್ಬೇಕು ಅನ್ಕೊಂಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ ನಮ್ಮ ಸಂಸ್ಥೆಯ ಫೌಂಡರ್ ಲಕ್ಷ್ಮೀಕಾಂತ್ ಅವ್ರದ್ದು ಒಂದು ಕಾಂಟ್ಯಾಕ್ಟ್ ನಂಬರ್ ಐತಿ. ಸೊ ಮತ್ತೆ ನೀವು ಪ್ಲೇಸ್ಟೋರ್ದೊಳಗ ಹೋಗಿ ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತ ಹೇಳಿ ಟೈಪ್ ಮಾಡ್ತಂದ್ರೆ ನಮ್ಮ ಆ್ಯಪ್ ಬರ್ತದ. ಸೊ ನೀವು ಒಂದು ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಕೋರ್ಸ್ಗಳನ್ನ ಪರ್ಚೇಸ್ ಮಾಡ್ಕೋಬಹುದು. ಓಕೆನಾ? Yes, good. So ಇವತ್ತಿನ ಈ ಒಂದು ಸಾಮಾನ್ಯ ಜ್ಞಾನದ ತರಗತಿಯೊಳಗ ವಿಶೇಷವಾಗಿ ನಾವು ಒಂದಷ್ಟು GK ಪ್ರಶ್ನೆಗಳನ್ನ ತೆಗೆದುಕೊಂಡು ಅವುಗಳನ್ನ ಡಿಸ್ಕಸ್ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಹೋಗ್ತೀವಿ. ಓಕೆ, ಎಸ್. ಸೊ ಈಗ ಮೊದಲನೇ ಒಂದು ಅದ್ಭುತವಾದ ಪ್ರಶ್ನೆ ಇದೆ ನೋಡಿ. ಭಗವದ್ಗೀತೆಯನ್ನ ಇಂಗ್ಲಿಷ್ಗೆ ಭಾಷಾಂತರಿಸಿದ ಪ್ರಥಮ ಇಂಗ್ಲಿಷ್ ವ್ಯಕ್ತಿ ಯಾರು ಅಂತ ಹೇಳಿ ಒಂದು ಅದ್ಭುತವಾದ ಮೊದಲ ಪ್ರಶ್ನೆ ಇರುವಂತದ್ದು. ಭಗವದ್ಗೀತೆಯನ್ನ ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಮಾಡಿದಂತಹ ಪ್ರಥಮ ಇಂಗ್ಲಿಷ್ ಕ್ಯಾಂಡಿಡೇಟ್ ಯಾರಪ್ಪ ಅಂತ ಹೇಳಿ ಪ್ರಶ್ನೆ ಆಗ್ತದೆ. ಸೊ ಬೇಗ ಬೇಗ ಆನ್ಸರ್ ಅನ್ನ ಕಮೆಂಟ್ಸ್ ಮಾಡಿ. ಮತ್ತೆ ನನ್ನ ಆಡಿಯೋ ವಿಡಿಯೋ ಎರಡೂ ಕೂಡ ಕ್ಲಿಯರ್ ಇದ್ರೆ ಒಂದು ಬಾರಿ ಎಸ್ ಅಂತ ಹೇಳಿ ಕಮೆಂಟ್ಸ್ ಅನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು. ಸೊ ಯಾರು ಬರೆದಿದ್ದಂಥದ್ದು? ಭಗವದ್ಗೀತೆಯನ್ನ ಇಂಗ್ಲಿಷ್ಗೆ ಭಾಷಾಂತರಿಸಿದ ಪ್ರಥಮ ಇಂಗ್ಲಿಷ್ ವ್ಯಕ್ತಿ ಯಾರು? William Jones, Charles Wilson, Alexander Cunningham, John Marshall. So which one is the right answer here? ನೋಡ್ರಿ ಯಾವ್ದಾಗ್ಬೇಕಂತ. ಸೊ ಇಲ್ಲಿ ಪ್ರಮುಖವಾಗಿ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಒಳಗೆ ಗಮನಿಸ್ತಾ ಹೋಗ್ರಿ. ಈ ಭಗವದ್ಗೀತೆಗೆ ಸಂಬಂಧಪಟ್ಟ ಹಾಗೆ ನಮ್ಮ ಯಾವುದು ಹಿಂದೂ ಧರ್ಮದ ಪ್ರಮುಖ ಗ್ರಂಥಗಳಿರ್ಬೋದು, ಮತ್ತ ಬೇರೆ ಬೇರೆ ಧರ್ಮಗಳು, ಈಗ ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಜೈನ ಧರ್ಮ, ಮತ್ತ ಬೌದ್ಧ ಧರ್ಮ, ಇಸ್ಲಾಂ ಧರ್ಮ, ಇವುಗಳ ಮುಖ್ಯವಾಗಿ ಅವುಗಳ ಗ್ರಂಥಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನೆ. ಓಕೆ, ಸೊ ಇದ್ರೊಳಗೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು William Jones. So William Jones ಏನ್ ಮಾಡ್ತಾನೆ, ಇದನ್ನ ಭಗವದ್ಗೀತೆಯನ್ನ ಇಂಗ್ಲಿಷ್ ಭಾಷೆಗೆ ಭಾಷಾಂತರಿಸತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ತವ. ಋಗ್ವೇದದಲ್ಲಿ 4 ವರ್ಣಗಳನ್ನ ಕುರಿತು ಅಂತ ಹೇಳಿ ಒಂದು ಅದ್ಭುತ ಆಪ್ಷನ್ ಐತಿ. ಆಕ್ಚುಲಿ ಏನಪ್ಪಾ ಅಂದ್ರ ಈ ಶಿಕ್ಷಕರ ನೇಮಕಾತಿ ಪರೀಕ್ಷೆ ಒಳಗ ಈ ವೇದಗಳ ಕಾಲದ ನಾಗರಿಕತೆ ಅಂತ ತಗೊಳ್ಳಿ, ಆಯ್ತಾ? ಸೊ ಈ ವೇದಗಳ ಕಾಲದ ನಾಗರಿಕತೆಗೆ ಸಂಬಂಧಪಟ್ಟ ಹಾಗೆ ಒಂದು ಕ್ವಶನ್ ಡೆಫಿನೆಟ್ಲಿ ಇರ್ತಾವ, ಆಯ್ತಾ? ಸಾಮಾನ್ಯ ಅದು ಒಂದು ಪ್ರಶ್ನೆ ಖಂಡಿತ ಇದ್ದೇ ಇರ್ತಾವ. ಋಗ್ವೇದದಲ್ಲಿ 4 ವರ್ಣಗಳು, ಚಾತುರ್ವರ್ಣಗಳು. ಓಕೆ, ಚಾತುರ್ವರ್ಣಗಳು ಅಂತೇಳಿ ಕರಿತೀವಿ. 4 ವರ್ಣಗಳು ಮೀನ್ಸ್ ಚಾತುರ್ವರ್ಣಗಳು ಅಂತ. ಸೊ ಇದರ ಕುರಿತ ಉಲ್ಲೇಖವನ್ನ ಎಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇದೆ ನಾವು? ಏನನ್ನು ತಿಳಿಸಲಾಗಿಲ್ವಾ, ಅಥವಾ ಆರಂಭದ ಭಾಗಗಳಲ್ಲಿ ತಿಳಿಸಲಾಗಿದೆಯಾ, ಕೊನೆಯ ಮಂಡಲದಲ್ಲಿ ತಿಳಿಸಲಾಗಿದೆಯಾ, ಎಲ್ಲಾ ಮಂಡಲಗಳಲ್ಲಿಯೂ ಕೂಡ ತಿಳಿಸಲಾಗಿದೆಯಾ? ಸೊ ಈಗ ಋಗ್ವೇದದೊಳಗ ನಾವು ಎಷ್ಟು ಮಂಡಲಗಳನ್ನ ನೋಡ್ಲಿಕ್ಕೆ ಸಾಧ್ಯ ಐತ್ರಿ ಸಾಹೇಬ್ರ? ಒಟ್ಟು 10 ಮಂಡಲಗಳನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಐತಿ, ಹೌದಾ? ಋಗ್ವೇದದಲ್ಲಿ ಇರುವಂತಹ ಮಂಡಲಗಳು ಎಷ್ಟು? ಆ ಮಂಡಲಗಳು ನಮಗ ಋಗ್ವೇದದೊಳಗ ನೋಡ್ಲಿಕ್ಕೆ ಸಿಗ್ತಾವ್ರಿ ಸರ ಅಂದ್ರೆ ಒಟ್ಟು 10 ಮಂಡಲಗಳು ನೋಡ್ಲಿಕ್ಕೆ ಸಿಗ್ತಾವ. ಓಕೆ, ಸೊ ಅದರಲ್ಲಿ ಕೊನೆಯ ಮಂಡಲ, ಸೊ ಇಲ್ಲಿ ಕೊನೆಯ ಮಂಡಲ ಅಂದ್ರೆ 10ನೇ ಮಂಡಲ ಅಂತ ಹೇಳಿ ಋಗ್ವೇದದೊಳಗ 10ನೇ ಮಂಡಲ ಅಥವಾ ಕೊನೆಯ ಮಂಡಲ ಅಂತ ನಾವು ಏನು ಕರಿತಾ ಹೋಗ್ತೀವಿ. ಸೊ ಈ 10ನೇ ಮಂಡಲದೊಳಗ, ಋಗ್ವೇದದ ಕೊನೆಯ ಮಂಡಲದೊಳಗ ನಾವು ಜಾತಿ ವ್ಯವಸ್ಥೆ ಅಥವಾ ಚಾತುರ್ವರ್ಣವನ್ನ ನಾವು ಫಸ್ಟ್ ಟೈಮ್ ನೋಡ್ಲಿಕ್ಕೆ ಸಾಧ್ಯ ಆಗ್ತದ. ಅರ್ಥ ಆಗ್ತಿದ್ಯಾ? ಮೊದಲ ಬಾರಿಗೆ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಸರ್, ಅದನ್ನ ಯಾವುದರ ಆಧಾರದ ಮೇಲೆ ಅವರು ಹಾಗಾದ್ರೆ ಒಂದು ಚಾತುರ್ವರ್ಣಗಳನ್ನ ಕ್ರಿಯೇಟ್ ಮಾಡ್ಕೊಂಡ್ರು? ಸೊ ಈಗ ವೇದಗಳಲ್ಲೇ ಅತ್ಯಂತ ಹಳೆಯ ವೇದ ಯಾವ್ದು ಐತಪ್ಪ ಅಂದ್ರೆ ಋಗ್ವೇದ. ಓಕೆ, ವೇದಗಳಲ್ಲೇ ಅತ್ಯಂತ ಹಳೆಯ ವೇದ ಋಗ್ವೇದ. ಸೊ ಈ ಋಗ್ವೇದದೊಳಗ, ಋಗ್ವೇದದ ಕೊನೆಯ ಹಂತದಲ್ಲಿ ಅಂದ್ರೆ 10ನೇ ಮಂಡಲದೊಳಗ ನಾವು ವರ್ಣ ವ್ಯವಸ್ಥೆಯ ಬಗ್ಗೆ, ಚಾತುರ್ವರ್ಣಗಳ ಬಗ್ಗೆ, 4 ವರ್ಣ ವ್ಯವಸ್ಥೆಯ ಬಗ್ಗೆ ತಿಳ್ಕೊತೀವಿ. ಓಕೆ, ಸೊ ಹಾಗಾದ್ರೆ ಅವರು ಯಾವುದರ ಆಧಾರದ ಮೇಲೆ ಒಂದು ವರ್ಣ ವ್ಯವಸ್ಥೆಯನ್ನ ಅವರು ಏನ್ ಮಾಡ್ಕೋತಾ ಬಂದ್ರು, ವಿಭಾಗ ಮಾಡ್ಕೋತಾ ಬಂದ್ರಪ್ಪ ಅಂದ್ರ ಇಲ್ಲಿ ವೃತ್ತಿಯ ಆಧಾರದ ಮೇಲೆ. ಅಂದ್ರೆ ಒಬ್ಬ ವ್ಯಕ್ತಿ ಯಾವ ಒಂದು ವೃತ್ತಿಯನ್ನ ಮಾಡ್ತಾನೋ, ಸೊ ಆ ವೃತ್ತಿಯ ಆಧಾರದ ಮೇಲೆ ಏನ್ ಮಾಡ್ಲಿಕ್ಕೆ ಆಗ್ತಾನಪ್ಪ ಅಂದ್ರವ ವರ್ಣಗಳನ್ನ ಅಥವಾ ಜಾತಿ ವ್ಯವಸ್ಥೆಯನ್ನು ಹುಟ್ಟಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಹೋಗ್ತಾನ. ಸೊ ಇಲ್ಲಿ ಋಗ್ವೇದದೊಳಗ ಎಷ್ಟು ಶ್ಲೋಕಗಳದಾವ್ರಿ? ಋಗ್ವೇದದಲ್ಲಿರುವಂತಹ ಶ್ಲೋಕಗಳ ಸಂಖ್ಯೆ ಎಷ್ಟು ಪ್ರಶ್ನೆ ಆಗುತ್ತೆ ಇದು. ಋಗ್ವೇದದಲ್ಲಿ ಕಂಡು ಬರುವ ಒಟ್ಟು ಶ್ಲೋಕಗಳ ಸಂಖ್ಯೆ ಎಷ್ಟು ಅಂತ ಹೇಳಿ most of the time repeat ಆಗಿ ಆದ ಕ್ವಶನ್ ಇದು, ಆನ್ಸರ್ ಮಾಡ್ಬೇಕು ಬೇಗ ಎಲ್ರು ಕೂಡ. ಋಗ್ವೇದದಲ್ಲಿರುವ ಒಟ್ಟು ಶ್ಲೋಕಗಳ ಸಂಖ್ಯೆ ಎಷ್ಟೈತಪ್ಪ ಅಂದ್ರ 1028 ಶ್ಲೋಕಗಳು ನಮಗ ಋಗ್ವೇದದೊಳಗ ನೋಡ್ಲಿಕ್ಕೆ ಸಿಗ್ತಾವ. ಒಟ್ಟು 10 ಮಂಡಲಗಳು, 10 ಮಂಡಲಗಳು. ಅದೇ ರೀತಿ 1028 ಶ್ಲೋಕಗಳು ನಮಗ ಋಗ್ವೇದದೊಳಗ ಸಿಗ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ತೀವ್ರಿ ಸಾಹೇಬ್ರುಗಳ. ಅರ್ಥ ಆಗ್ಲಿಕ್ಕತ್ತದಲ್ಲ? ಎಸ್, ಇದೆಲ್ಲ ಕೂಡ ಬಹಳ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಗ್ತಾವ, ಒಂದು ಕಡೆ ಬರ್ದಿಟ್ಕೋಬೇಕು. ಸೊ ಇನ್ನು ವೇದಗಳು ಅಂತ ಹೇಳಿ ತೆಗೆದುಕೊಂಡಾಗ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತ ಅಥರ್ವಣ ವೇದಗಳು, ಅಥರ್ವಣ ವೇದಗಳು. ಸೊ 4 ವೇದಗಳನ್ನು ನೋಡ್ಲಿಕ್ಕೆ ನಾವು ಸಾಧ್ಯ ಆಗ್ತದ, ರೈಟಾ? Yes. So next question, Charaka Samhita ಕೃತಿಯು ತಿಳಿಸುವ ಒಂದು ವಿಷಯ ಯಾವುದು ಅಂತ ಹೇಳಿ ಪ್ರಶ್ನೆ ಇದೆ. ಸೊ ಈ ಚರಕ ಸಂಹಿತೆ ಎನ್ನುವಂತ ಒಂದು ಕೃತಿಯು ತಿಳಿಸುವಂತಹ ವಿಷಯ ಯಾವುದು? ಹಲೋ, ಹೇಳಿ, ಕ್ಲಾಸ್ ಅಲ್ಲಿ ಇದ್ದೀನಿ, ಆಮೇಲೆ ಮಾಡಿ. ಸೊ ಇಲ್ಲಿ ಚರಕ ಸಂಹಿತೆ ಎನ್ನುವಂತ ಒಂದು ಕೃತಿ ಯಾವ ವಿಷಯದ ಬಗ್ಗೆ ಇಲ್ಲಿ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತದ ಅಂತ ಹೇಳಿ ಪ್ರಶ್ನೆ ಆಗ್ತದ. ಎಸ್, ನೋಡ್ರಿ ಯಾವ್ದಿದೆ ಅಂತ ಹೇಳಿ ಇದಕ್ಕೆ ಆನ್ಸರು. ರಾಜ್ಯಾಡಳಿತದ ಬಗ್ಗೆನಾ, ವೈದ್ಯಶಾಸ್ತ್ರದ ಬಗ್ಗೆನಾ, ವಾಸ್ತುಶಿಲ್ಪದ ಬಗ್ಗೆನಾ, ಗಣಿತ ಶಾಸ್ತ್ರದ ಬಗ್ಗೆನಾ? ಸೊ ಇಲ್ಲಿ ಚರಕ ಸಂಹಿತೆಯನ್ನ ಬರೆದಂತವ್ರು ಯಾರು? ಚರಕ, ಹೌದಾ? ಚರಕನ ಚರಕ ಸಂಹಿತ ಅಂತ ಹೇಳಿ ಕರಿತಾ ಹೋಗ್ತೀವಿ. ಚರಕನ ಚರಕ ಸಂಹಿತೆ ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಹಾಗಾದ್ರೆ ಒಂದು ಚರಕ ಸಂಹಿತೆ ತಿಳಿಸ್ತಕ್ಕಂತಹ ವಿಷಯ ಯಾವ್ದೈತಪ್ಪ ಅಂದ್ರೆ ಇದು ವೈದ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಚರಕನ ಒಂದು ಚರಕ ಸಂಹಿತ ಎನ್ನುವಂತ ಕೃತಿ ವೈದ್ಯ ಕ್ಷೇತ್ರದಲ್ಲಿನ ಮತ್ತು ವೈದ್ಯಕೀಯ ಕ್ಷೇತ್ರದೊಳಗ ಏನು ಶಸ್ತ್ರಚಿಕಿತ್ಸೆಗೆ ಸಂಬಂಧಪಟ್ಟ ಹಾಗೆ ಮತ್ತೆ ಬೇರೆ ಬೇರೆ ಕಾಯಿಲೆಗಳಿಗೆ ಯಾವ ಯಾವ ಮದ್ದುಗಳನ್ನ ಔಷಧಗಳನ್ನ ಕೊಡ್ತಾರ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ. ಸಂಸ್ಕೃತ ಭಾಷೆಯಲ್ಲಿ ಮೊದಲ ಒಂದು ಶಾಸನ ಯಾವುದು ಅಂತ ಹೇಳಿ ಪ್ರಶ್ನೆ ಆಗ್ತದೆ ಇಲ್ಲಿ. ಸೊ ಇಲ್ಲಿ ಸಂಸ್ಕೃತದ ಮೊದಲ ಶಾಸನ, ಇಲ್ಲಿ ಇದನ್ನ ಟೂ ಟೈಪ್ಸ್ ಅಂದ್ರೆ ಎರಡು ರೀತಿಯ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನೆ. ಇಲ್ಲಿ ಮೊದಲನೇದಾಗಿ ಕರ್ನಾಟಕದಲ್ಲಿ ದೊರೆತಂತ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ಯಾವುದು ಅಂತ.
ಓಕೆ, ಕರ್ನಾಟಕದಲ್ಲಿ ದೊರೆತಿರ್ತಕ್ಕಂತಹ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ಯಾವುದು ಅಂತ ಹೇಳಿ ಒಂದು. ಸೊ ಇನ್ನು ಎರಡನೇದಾಗಿ ನಮ್ಮ ಭಾರತದಲ್ಲಿ, ಅರ್ಥ ಆಗ್ತಿದೆಯಲ್ಲ, ಭಾರತದಲ್ಲಿ ಸಿಕ್ಕಿರ್ತಕ್ಕಂಥ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ಯಾವುದು ಅಂತ. ಸೊ ಇಲ್ಲಿ ಎರಡು ರೀತಿಯ ಪ್ರಶ್ನೆಗಳು ರೈಸ್ ಆಗ್ತಾವ, ಸ್ವಲ್ಪ ಗಮನ ಹರಿಸ್ಬೇಕು. ಅರ್ಥ ಆಗ್ತಿದ್ಯಾ? ಗುಡ್. ಸೊ ಇಲ್ಲಿ ಗಿರ್ನಾರ್ ಶಾಸನ, ರುದ್ರದಾಮನ ಗಿರ್ನಾರ್ ಶಾಸನ ಎನ್ನುವಂಥದ್ದು, ಅಥವಾ ಇದನ್ನ ಜುನಾಗಢ ಶಾಸನ ಅಂತಾನೂ ಕೂಡ ಕರೀತಾರ. ಗಿರ್ನಾರ್ ಅಥವಾ ಜುನಾಗಢ ಶಾಸನ ಅಂತಾನೂ ಕೂಡ ಕರೀತಾ ಹೋಗ್ತಾರ. ಇದು ನಮ್ಮ ಭಾರತದಲ್ಲಿ ನಮಗ ಲಭ್ಯ ಇರ್ತಕ್ಕಂಥ ಮೊಟ್ಟ ಮೊದಲ ಸಂಸ್ಕೃತ ಶಾಸನ, ಸಂಸ್ಕೃತ ಭಾಷೆಯ ಒಂದು ಶಾಸನ. ಸರ್, ಹಾಗಾದ್ರೆ ಕರ್ನಾಟಕದಲ್ಲಿ ದೊರೆತ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ಯಾವುದು? ನಮಗೆ ಕರ್ನಾಟಕದಲ್ಲಿ ದೊರೆತಂತಹ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ಯಾವುದು? ಏನಂತ ಕರೀತಾರೆ ಅದನ್ನ? ಕರ್ನಾಟಕದಲ್ಲಿ ದೊರೆತಂತಹ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ತಾಳಗುಂದ ಶಾಸನ ಅಂತ ಹೇಳಿ ಕರಿತೀವಿ ನೋಡಿ ಇದನ್ನ. ತಾಳಗುಂದ ಶಾಸನ ಇದು ಕರ್ನಾಟಕದಲ್ಲಿ ದೊರೆತ ಮೊಟ್ಟ ಮೊದಲ ಸಂಸ್ಕೃತ ಶಾಸನ, ಅಂದ್ರೆ ಸಂಸ್ಕೃತ ಭಾಷೆಯಲ್ಲಿ ಬರೆದಿರ್ತಕ್ಕಂಥ ಒಂದು ಶಾಸನ. ಸೊ ಅದೇ ರೀತಿ ಕನ್ನಡ ಭಾಷೆಯಲ್ಲಿ ರಚನೆಯಾಗಿರ್ತಕ್ಕಂಥ ಮೊಟ್ಟ ಮೊದಲ ಶಾಸನ ಯಾವ್ದೈತಪ್ಪ ಅಂದ್ರ ಹಲ್ಮಿಡಿ ಶಾಸನ, ಆಯ್ತಾ? ಹಲ್ಮಿಡಿ ಶಾಸನ. ಸೊ ಹೀಗೆ ಡಿಫ್ರೆಂಟ್ ಟೈಪ್ ಆಫ್ ಕ್ವಶನ್ಗಳು ಇನ್ಸ್ಕ್ರಿಪ್ಷನ್ಸ್ ರಿಲೇಟೆಡ್, ಅಂದ್ರೆ ಯಾವುದಕ್ಕೆ ಸಂಬಂಧಪಟ್ಟ ಹಾಗೆ, ಶಾಸನಗಳಿಗೆ ಸಂಬಂಧಪಟ್ಟ ಹಾಗೆ, ಮತ್ತೆ ಇಲ್ಲಿ ಶಾಸನಗಳ ಪಿತಾಮಹ ಅಂತೇಳಿ ನಾವು ಯಾರನ್ನ ಕರ್ಲಿಕತ್ತೀವ್ರಿ ಸರ ಅಂತೇಳಿ ಕೇಳ್ತಾನೆ. ಶಾಸನಗಳ ಪಿತಾಮಹ. ಸೊ ಇಲ್ಲಿ ನಾವು ಶಾಸನಗಳ ಪಿತಾಮಹ ಅಂತೇಳಿ ಅಶೋಕನನ್ನ ಕರಿತಾ ಹೋಗ್ತವ. ಇದು ಕೂಡ ಬಹಳ ವೆರಿ ಇಂಪಾರ್ಟೆಂಟ್ ಇದೆ. ನೀರು ತುಂಬಿದ ಬಕೆಟ್ ಅನ್ನ ಎಳೆಯುವಾಗ ಹಗ್ಗವನ್ನು ಹಠಾತ್ತನೆ ಸ್ನ್ಯಾಪ್ ಮಾಡುವಾಗ ಒಬ್ಬ ವ್ಯಕ್ತಿಯು ಹಿಂದಕ್ಕೆ ಬೀಳುವ ವಿದ್ಯಮಾನವನ್ನ ಯಾವ ನ್ಯೂಟನ್ನ ನಿಯಮವು ವಿವರಿಸುತ್ತದೆ ಅಂತ ಹೇಳಿ ಒಂದು ಅತ್ಯದ್ಭುತವಾದ ಪ್ರಶ್ನೆ ಇದೆ. ಸೊ ಇಲ್ಲಿ ನೀವು ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ, ನೀರು ತುಂಬಿದ ಬಕೆಟ್ ಅನ್ನ ಎಳೆಯುವಾಗ ಹಗ್ಗವು ಹಠಾತ್ತನೆ ಸ್ನ್ಯಾಪ್ ಮಾಡುವಾಗ ಒಬ್ಬ ವ್ಯಕ್ತಿ ಹಿಂದಕ್ಕೆ ಬೀಳುವ ವಿದ್ಯಮಾನವನ್ನ ನ್ಯೂಟನ್ನ ಚಲನೆಯ ಯಾವ ನಿಯಮವು ವಿವರಿಸುತ್ತದೆ? ಒಂದನೆಯದ, ಎರಡನೆಯದ, ಮೂರನೆಯದ, ಚಲನೆಯ ಮೊದಲ ಮತ್ತು ಮೂರನೆಯ ನಿಯಮಗಳ ಅಂತ ಹೇಳಿ ನಾಲ್ಕು ಆಪ್ಷನ್ಗಳೈತೆ. ಇದ್ರೊಳಗೆ ಯಾವುದು ಸರಿಯಾದ ಉತ್ತರ ಆಗ್ತದಪ್ಪ ಅನ್ನೋದನ್ನ ನೋಡ್ಬಿಟ್ಟು ಆನ್ಸರ್ ಮಾಡ್ರಿ. ಸೊ ಮತ್ತ ನೀವ ಏನ್ ಇವಾಗ ಶಿಕ್ಷಕ ಆಕಾಂಕ್ಷಿಗಳಿದ್ದೀರಿ, ಸಾಕಷ್ಟು ಮಂದಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ತಯಾರಿಯನ್ನು ಮಾಡ್ತಿರ್ತೀರಿ. ಸೊ ಅದೇ ರೀತಿ ಸಾಕಷ್ಟು ಮಂದಿ HSTR, ಸಾಕಷ್ಟು ಮಂದಿ pstr, so gpstr, ಹೀಗೆ ಸೊ ವಿವಿಧ ರೀತಿಯ ಒಂದು ನೇಮಕಾತಿ ಪರೀಕ್ಷೆಗಳಿಗೆ ನೀವು ಏನ್ ಮಾಡ್ತಿರ್ತೀರಪ್ಪ ಅಂದ್ರ ತಯಾರಿಯನ್ನು ಮಾಡ್ತಿರ್ತೀರಿ. ಸೊ ಅವರಿಗೆಲ್ಲರಿಗೂ ಕೂಡ ನಮ್ಮ ಒಂದು ಸ್ಪರ್ಧಾ ಕಾಶಿ ಅಕಾಡೆಮಿ ಆನ್ಲೈನ್ ಕಲಿಕಾ ವೇದಿಕೆಯ ಬಗ್ಗೆ ಮಾಹಿತಿಗಳನ್ನ ತಿಳಿಸಿ ಅವರೆಲ್ಲರನ್ನೂ ಕೂಡ ನಮ್ಮ ಅಕಾಡೆಮಿಯ ಒಂದು ಭಾಗವನ್ನಾಗಿ ಮಾಡಿ ಕಡಿಮೆ ದರದಲ್ಲಿ. ನ್ಯೂಟನ್ನ ಚಲನೆಯ ಮೂರನೇ ನಿಯಮ, ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ.
ಹೌದಾ? ನ್ಯೂಟನ್ನ ಚಲನೆಯ ಮೂರನೇ ನಿಯಮ ಏನ್ ಹೇಳ್ತಾ ಹೋಗ್ತದ್ರಿ ಸರ್ ಅಂದ್ರ ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ. ಇನ್ನ ಸಾಕಷ್ಟು ಉದಾಹರಣೆಗಳು ಇದಕ್ಕೆ ಬರ್ತಾವು ಸರ್. ಯಾವ್ದಾದ್ರು ಮೊದಲನೇದಾಗಿ ರಾಕೆಟ್ ಮ್ಯಾಲ ಹೋಗುವಂಥದ್ದು, ರಾಕೆಟ್ ಮೇಲೆ ಹೋಗುವಂಥದ್ದು, ಮತ್ತ ಏನಪ್ಪಾ ನಾವೇನು ಬಂದೂಕಿನಿಂದ ಹಾರಿದಂತಹ ಗುಂಡು, ಬಂದೂಕಿನಿಂದ ಹಾರಿದಂತಹ ಗುಂಡು. ಸೊ ಇವೆಲ್ಲವೂ ಕೂಡ ಏನು ನ್ಯೂಟನ್ನ ಚಲನೆಯ ಮೂರನೇ ನಿಯಮದ ಒಂದು ಏನಪ್ಪಾ ನಿಯಮದ ಪ್ರಕಾರ ಕೆಲಸ ಮಾಡ್ತಾವ. ಅಂದ್ರೆ ಕ್ರಿಯೆಗೆ ತಕ್ಕ ಒಂದು ಪ್ರತಿಕ್ರಿಯೆ ಎನ್ನುವಂತ ತತ್ವದ ಆಧಾರದ ಮೇಲೆ. ಬೆಳಕಿನ ವರ್ಷವು ಈ ಕೆಳಗಿನ ಯಾವುದರ ಒಂದು ಘಟಕವಾಗಿದೆ ಅಂತ ಹೇಳಿ ಪ್ರಶ್ನೆ ಇದೆ ನೋಡಿ. ಲೈಟ್ ಇಯರ್ಸ್, ಬೆಳಕಿನ ವರ್ಷ, ಇಂಗ್ಲಿಷ್ ಒಳಗೆ ಹೇಳ್ಬೇಕಪ್ಪ ಅಂದ್ರ ಲೈಟ್ ಇಯರ್ಸ್. ಸೊ ಈ ಲೈಟ್ ಇಯರ್ಸ್ ಅನ್ನುವಂಥದ್ದು ಕೆಳಗಿನ ಯಾವುದರ ಒಂದು ಘಟಕವಾಗಿದೆ? ದೂರನ, ಸಮಯನ, ಒತ್ತಡನ, ಶಕ್ತಿನ? ಸೊ ಅಂದ್ರೆ ಲೈಟ್ ಇಯರ್ ಅನ್ನ ಇಟ್ಕೊಂಡು ನಾವು ಏನನ್ನ ಅಳತೆ ಮಾಡ್ಲಿಕ್ಕತ್ತೀವಪ್ಪ ಸಾಹೇಬ ಅಂತ. ದೂರ ಅಳತೆ ಮಾಡ್ತೀವಾ, ಸಮಯವನ್ನ ಅಳತೆ ಮಾಡ್ತೀವಾ, ಅಥವಾ ಒತ್ತಡವನ್ನ ಅಳತೆ ಮಾಡ್ತೀವಾ, ಅಥವಾ ಶಕ್ತಿಯನ್ನ ಅಳತೆ ಮಾಡ್ತಾ ಹೋಗ್ತೀವಾ? Which one is the right answer here? ಮತ್ತೆ ಲೈವ್ ಅಲ್ಲಿ ಜಾಯ್ನ್ ಆಗಿರ್ತಕ್ಕಂಥವ್ರು ಹಂಗೆ ತರಗತಿ ಲಿಂಕ್ ಗಳನ್ನ ಶೇರ್ ಮಾಡಿ ನಿಮ್ಮ ಸ್ನೇಹಿತರೆಲ್ಲರಿಗೂ ಕೂಡ. ಮತ್ತೆ ಚಾನಲ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿರ್ತಕ್ಕಂಥವ್ರು ಮರಿದಂಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡಿ, ಉಚಿತ ಇರ್ತದ. Okay, yes, good. ಮತ್ತೆ ನೋಟಿಫಿಕೇಶನ್ಗಳಿಲ್ರಿ ಸರ, ಯಾವಾಗ ನೋಟಿಫಿಕೇಶನ್ ಹಾಕ್ತಾವ? ಸೊ ಇದೆಲ್ಲವೂ ಕೂಡ ನಿಮಗೆ ಗೊಂದಲ ಆಗಿರ್ತದ. ಸೊ ಗೊಂದಲಕ್ಕೆ ಒಳಗಾಗೋದು ಬೇಡ, because ಇದಕ್ಕಂದ್ರೆ ಈಗಾಗಲೇ ನಿಮಗೆ ಗೊತ್ತಿದೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಾಗ ಆ ಒಂದು ಅಪ್ಡೇಟ್ ಮುಗೀತಪ್ಪ ಅಂದ್ರ ಅಲ್ಲಿಗೆ ಏನಾಗ್ತದೆ, ಕಂಪ್ಲೀಟ್ ಆಗ್ತದೆ ಪ್ರೊಸೆಸ್. ಖಂಡಿತ ಅದು ನೋಟಿಫಿಕೇಶನ್ ಆಗ್ತಾವ. ಇಲ್ಲಿ ದೂರ, ಓಕೆ, ಲೈಟ್ ಇಯರ್ಸ್ ಅನ್ನ ಉಪಯೋಗಿಸ್ಕೊಂಡು ನಾವೇನ್ ಮಾಡ್ತೀವಿ, ದೂರ ಅಂದ್ರೆ ಇಲ್ಲಿ ಸೊ ಈ ಲೈಟ್ ಇಯರ್ಸ್ ಅನ್ನ ಸಾಮಾನ್ಯವಾಗಿ ಯಾವ್ದಕ್ಕೆ ಬಳಸ್ಕೋತೀವಿ ಅಂದ್ರೆ ಬಹಳ ದೂರದಲ್ಲಿರ್ತಕ್ಕಂಥ, ಈಗ ಏನು ಈಗ ಮಿಲ್ಕಿ ವೇ ಮೀನ್ಸ್ ನಮ್ದು ಏನು ಹಾಲು ಹಾದಿ ಅಂತ ಹೇಳಿ ಕರಿತೀವಿ. ಸೊ ಈಗ ನಮ್ದು ಆ ಭೂಮಿ ಮತ್ತೆ ಸೂರ್ಯನಿಗೆ ಇರುವಂತ ಅಂತರವನ್ನ ಅಳಿಬೇಕಾದ್ರೆ, ಮತ್ತೆ ಒಂದು ಗ್ರಹದಿಂದ ಮತ್ತೊಂದು ಗ್ರಹಕ್ಕೆ ಇರುವಂತ ಏನು ಅಂತರ ಅಂದ್ರೆ ಡಿಸ್ಟೆನ್ಸ್ ಅನ್ನ ಅಳಿಬೇಕಾದ್ರೆ ಏನ್ ಮಾಡ್ತಾ ಹೋಗ್ತಾರೆ ಸಾಹೇಬ್ರ, ಈ ಒಂದು ಲೈಟ್ ಇಯರ್ ಎನ್ನುವಂತಹ ಅಥವಾ ಬೆಳಕಿನ ವರ್ಷ ಎನ್ನುವಂತ ಒಂದು ಏನ್ ಮಾಡ್ಲಿಕ್ಕತ್ತಾರಪ್ಪ ಅಂದ್ರ ಇದನ್ನ ಬಳಕೆ ಮಾಡ್ಕೋತಾರ. ಅರ್ಥ ಆಗ್ತಿದ್ಯಾ? ಸೊ ಅದನ್ನ ನೆನಪಿಟ್ಕೋಬೇಕು, because ಅದು ಕ್ವಶನ್ ಆಗ್ತದ, ವೆರಿ ಇಂಪಾರ್ಟೆಂಟ್. ಮತ್ತೆ ನೆಕ್ಸ್ಟ್ ಕ್ವಶನ್ ಅನ್ನ ತಗೊಳ್ಳಿ. ಕೆಳಗಿನವುಗಳಲ್ಲಿ ಯಾವುದನ್ನ ಸೋನಾರ್ ಬಳಸಿ ಅಳೆಯಬಹುದು ಅಂತ ಹೇಳಿ ಪ್ರಶ್ನೆ ಆಗ್ತದೆ ನೋಡ್ರಿ. ಕೆಳಗಿನವುಗಳಲ್ಲಿ ಯಾವುದನ್ನ ಸೋನಾರ್ ಬಳಸ್ಕೊಂಡು ಅಳೆಯಬಹುದು? ನೀರಿನೊಳಗಿನ ವಸ್ತುಗಳ ದೂರ, ನೀರೊಳಗಿನ ವಸ್ತುಗಳ ದಿಕ್ಕು, ನೀರೊಳಗಿನ ವಸ್ತುಗಳ ವೇಗ, ಮೇಲಿನ ಎಲ್ಲವೂ ಕೂಡ ಹೌದು. ಸರಿಯಾದ ಉತ್ತರ ಯಾವ್ದಾಗುತ್ತೆ ನೋಡಿ. ಸೋನಾರನ್ನ ಬಳಸ್ಕೊಂಡು ಈ ಕೆಳಗಿನ ಯಾವುದನ್ನ ಅಳತೆ ಮಾಡ್ಲಿಕ್ಕೆ ಸಾಧ್ಯ ಇದೆ?
ಆಫೀಸ್ ನಂಬರ್ ನಿಮ್ಗೆ ಕೆಳಗೆ ಸಿಗ್ತದ ನೋಡಿ ಶಿವರಾಜ್. ನಿಮಗ ಕಾಂಟ್ಯಾಕ್ಟ್ ನಂಬರ್ ಎಲ್ಲವೂ ಕೂಡ ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ ಸಿಗ್ತಾ ಹೋಗ್ತಾವ. ಮತ್ತೆ ನಮ್ಮ ಸ್ಪರ್ಧಾ ಕಾಶಿ ಅಕಾಡೆಮಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ, ವಾಟ್ಸಪ್ ಲಿಂಕ್ ಇದೆ. ಸೊ ಮತ್ತೆ ನೀವು ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಸಿಗ್ತಾವ, ಆ್ಯಪಲ್ಲೂ ಕೂಡ ಕಾಂಟ್ಯಾಕ್ಟ್ ನಂಬರ್ ಸಿಗ್ತದ. ಪ್ಲೇಸ್ಟೋರ್ದೊಳಗ ಹೋಗಿ ನೀವು ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತ ಹೇಳಿ ಟೈಪ್ ಮಾಡಿ ಆ ಪ್ಲೇಸ್ಟೋರ್ದೊಳಗ ಅದನ್ನ ಇನ್ಸ್ಟಾಲ್ ಮಾಡ್ಕೊಂಡ್ರಿಪ್ಪ ಅಂದ್ರೆ ನಿಮಗ ಅದ್ರೊಳಗ ಬಹಳಷ್ಟು ವಿಚಾರಗಳು ಸಿಗ್ತಾವ. ಮೇಲಿನ ಎಲ್ಲವೂ ಕೂಡ ಹೌದು. ನೀರೊಳಗ ವಸ್ತು ಎಷ್ಟು ದೂರದೊಳಗ ಐತಿ, ಓಕೆ, ಸೊ ನೀರೊಳಗ ವಸ್ತು ಯಾವ ದಿಕ್ಕದೊಳಗ ಐತಿ, ಸೊ ಮತ್ತೆ ನೀರೊಳಗೆ ಇರುವಂತ ವಸ್ತುವಿನ ವೇಗ ಎಷ್ಟು, ಇದೆಲ್ಲವನ್ನ ಪತ್ತೆ ಹಚ್ಚತಕ್ಕಂತ ಕೆಲಸವನ್ನ ಸೋನಾರ್ ಏನ್ ಮಾಡುತ್ತೆ, ಕೆಲಸ ಮಾಡುವಂತ ಅಂದ್ರೆ ಆ ಒಂದು ಕೆಲಸವನ್ನ ಅದು ಮಾಡ್ತಾ ಹೋಗುತ್ತೆ. ನೆಕ್ಸ್ಟ್, ವಿಕಿರಣಶೀಲತೆಯ SI ಘಟಕ ಯಾವುದು ಅಂತ ಹೇಳಿ ಪ್ರಶ್ನೆ ಆಗುತ್ತೆ ನೋಡ್ರಿ. ವಿಕಿರಣಶೀಲತೆಯ SI ಘಟಕ ಯಾವುದು? SI ಘಟಕ ಯಾವುದು? ವಿಕಿರಣಶೀಲತೆಯ SI ಘಟಕ ಯಾವುದು? Ampere, becquerel, decibel, cobalt. So which one is the right answer here? Sound navigation and ranging. Yes, very good. Sonar sometimes full form ಕೇಳುವಂತ ಸಾಧ್ಯತೆ ಇರ್ತವ. Yes, sound navigation and ranging ಎನ್ನುವಂಥದ್ದು. Very good. So ಇಲ್ಲಿ ವಿಕಿರಣಶೀಲತೆಯ SI ಏಕಮಾನ ಯಾವ್ದೈತಪ್ಪ ಅಂತ ಹೇಳಿ ಕೇಳೋಣ. ಎಸ್, ಬೆಕ್ವೆರಲ್ ಎನ್ನುವಂಥದ್ದು. ಸೊ ಬೆಕ್ವೆರಲ್ ಎನ್ನುವಂಥದ್ದು ವಿಕಿರಣಶೀಲತೆಯ ಒಂದು ಅಂತಾರಾಷ್ಟ್ರೀಯ ಏಕಮಾನ. ಕೆಳಗಿನ ಯಾವ ಲೋಹವು ಹೆಚ್ಚಿನ ವಿದ್ಯುತ್ ವಾಹಕತೆ ಮತ್ತು ಹೆಚ್ಚಿನ ಉಷ್ಣ ವಾಹಕತೆಯಾಗಿದೆ? ಸೊ ಇಲ್ಲಿ ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕು ನೀವು. ಮೊದಲನೇದು, ಹೆಚ್ಚಿನ ವಿದ್ಯುತ್ ವಾಹಕವನ್ನ ಕೂಡ ಹೊಂದೈತಿ, ಜೊತೆಗೆ ಹೆಚ್ಚಿನ ಉಷ್ಣವಾಹಕತೆಯನ್ನು ಕೂಡ ಹೊಂದಿದೆ. ಯಾವ್ದದು ಅಂತ ನೋಡಿ. ಚಿನ್ನ, ಬೆಳ್ಳಿ, ಪ್ಲಾಟಿನಂ, ಕಬ್ಬಿಣ. ನೋಡ್ರಿ ಯಾವ್ದು ಸರಿಯಾದ ಉತ್ತರ ಆಗ್ಬೇಕು. ಮತ್ತೆ ಲೈವಲ್ಲಿ ಜಾಯ್ನ್ ಆಗಿರ್ತಕ್ಕಂಥವ್ರು ಲಿಂಕ್ ಶೇರ್ ಮಾಡ್ರಿ, ಕ್ಲಾಸ್ ಲಿಂಕ್ ಶೇರ್ ಮಾಡಿ ಬೇಗ ಬೇಗ. ಮತ್ತೆ ಇನ್ನು ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ, ಉಚಿತ, ಯಾವುದೇ ರೊಕ್ಕ ಇರೋಂಗಿಲ್ಲ. Yes, very good. ಯಾವ್ದೈತಿ ಇಲ್ಲಿ? ಬೆಳ್ಳಿ. ಸೊ ಈ ಬೆಳ್ಳಿ ಎನ್ನುವಂಥದ್ದು ಏನೈತ್ರಿ ಸರ, ಉತ್ತಮ ವಿದ್ಯುತ್ ವಾಹಕ ಕೂಡ ಹೌದು, ಅದೇ ರೀತಿ ಹೆಚ್ಚಿನ ಉಷ್ಣ ವಾಹಕನೂ ಕೂಡ ಹೌದು. ಆದ್ರ ವಿದ್ಯುತ್ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಬಳಕೆ ಮಾಡ್ಕೊಳ್ತಕ್ಕಂಥ ಲೋಹ ಯಾವುದು ಪ್ರಶ್ನೆಯನ್ನ ಕೇಳ್ತಾನ. ವಿದ್ಯುತ್ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಬಳಕೆ ಮಾಡುವ ಲೋಹ ಯಾವುದು? ಸೊ ಇತ್ತೀಚಿನ ದಿನಗಳಲ್ಲಿ ವಿದ್ಯುತ್ ಕ್ಷೇತ್ರದೊಳಗೆ ಅತಿ ಹೆಚ್ಚು ಬಳಕೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಅಲ್ಯೂಮಿನಿಯಂ, ಹೌದಾ? ಸೊ ಇಲ್ಲಿ ಯಾಕೆ ನಾವು ಈ ಒಂದು ಬೆಳ್ಳಿ ಅತ್ಯುತ್ತಮ ವಿದ್ಯುತ್ ವಾಹಕ ಮತ್ತು ಉಷ್ಣವಾಹಕ ಆಗಿದ್ರು ಕೂಡ ಇದನ್ನ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿಲ್ಲ ಸರ್, ಅತಿ ಹೆಚ್ಚಾಗಿ ಬಳಸ್ಕೊಳ್ತಾ ಇಲ್ಲ. ಯಾಕೆ ಬಳಸ್ಕೊಳ್ತಾ ಇಲ್ಲ ಅಂದ್ರೆ ದುಬಾರಿ ಲೋಹ ಇದು.
ಆಯ್ತಾ? ಬೆಳ್ಳಿ ಎನ್ನುವಂಥದ್ದು ದುಬಾರಿ ಲೋಹ. ಸೊ ಆದ್ರಿಂದ ಅದನ್ನ ಹೆಚ್ಚಾಗಿ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ. ಸೊ ಮತ್ತೆ ತಾಮ್ರವನ್ನ ಕೂಡ ನಾವು ವಿದ್ಯುತ್ ಕ್ಷೇತ್ರದೊಳಗ ಅತಿ ಹೆಚ್ಚಾಗಿ ಬಳಕೆ ಮಾಡ್ಕೊಳ್ತಕ್ಕಂಥದ್ದನ್ನ ಗಮನಿಸ್ತೇವೆ. ಅಡಿಗೆ ಸೋಡಾದ ರಾಸಾಯನಿಕ ಹೆಸರೇನು ಅಂತ ಹೇಳಿ ಪ್ರಶ್ನೆ ಆಗುತ್ತೆ. ಅಡಿಗೆ ಸೋಡಾದ ರಾಸಾಯನಿಕ ಹೆಸರು ಏನು? Sodium chloride, sodium bicarbonate, sodium carbonate, sodium nitrate ಅಂತ ಹೇಳಿ ನಾಲ್ಕು ಆಪ್ಷನ್ಗಳಿದಾವ. ಇದು ಯಾವುದು ಸರಿಯಾದ ಉತ್ತರ ಆಗ್ತದೆ? ಅಡಿಗೆ ಸೋಡಾದ ರಾಸಾಯನಿಕ ಹೆಸರು ಏನು? ಇವೆಲ್ಲವೂ ಕೂಡ ಬಹಳ ಅಂದ್ರೆ ಬಹಳ ವೆರಿ ಇಂಪಾರ್ಟೆಂಟ್ ಅದಾವ ಕ್ವಶನ್ಸ್, ಮತ್ತ most repeated also. Okay, so ಸಾಕಷ್ಟು ಬಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಳೊಳಗ ಇವುಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳು ರೈಸ್ ಆಗ್ತವೆ. ಎಸ್, ಸೊ ಇಲ್ಲಿ ಅಡಿಗೆ ಸೋಡಾದ ರಾಸಾಯನಿಕ ಹೆಸರು ಏನೈತ್ರಿ ಸರ್ ಅಂದ್ರ ಸೋಡಿಯಂ ಬೈಕಾರ್ಬೋನೇಟ್ ಅಂತ ಹೇಳಿ ಕರೀತವೆ. ಓಕೆ, ಇದು ಅಡುಗೆ ಸೋಡಾ. ಸೊ ಮತ್ತ ಉಪ್ಪು. ಸೊ ಉಪ್ಪಿನ ರಾಸಾಯನಿಕ ಹೆಸರೇನು? ಅಡುಗೆ ಉಪ್ಪು ಐತಲ್ಲ, ಸೊ ಇದು ಅಡಿಗೆ ಸೋಡಾ ಆಯ್ತು. ಮತ್ತೆ ಉಪ್ಪಿನ ರಾಸಾಯನಿಕ ಹೆಸರು ಏನು? ಸೋಡಿಯಂ ಕ್ಲೋರೈಡ್ ಅಂತ ಹೇಳಿ ಕರಿತೀವಿ ನೋಡಿ ಅದನ್ನ. ಏನಂತ? ಸೋಡಿಯಂ ಕ್ಲೋರೈಡ್ ಅಂತ ಹೇಳಿ ಕರಿತಾ ಹೋಗ್ತವೆ. Okay, yes, next washing soda ಬರ್ತೈತದ. Washing, ಮತ್ತೊಂದು ವಾಷಿಂಗ್ ಸೋಡಾದನ್ನು ಕೇಳ್ತಾನೆ, ಅದನ್ನು ಕಮೆಂಟ್ಸ್ ಮಾಡ್ರಿ ಲೈವ್ ಅಲ್ಲಿ ಜಾಯ್ನ್ ಆಗಿರುವಂತಾರ. ಮುರಿದ ಮೂಳೆಗಳನ್ನು ಹೊಂದಿಸಲು ಸಾಮಾನ್ಯವಾಗಿ ಬಳಸುವ ಪ್ಲಾಸ್ಟರ್ ಆಫ್ ಪ್ಯಾರಿಸ್. ನೋಡ್ರಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ KAS exams ಒಳಗ ಕೂಡ ಬಿಟ್ಟಿಲ್ಲವ ಕ್ಯಾಂಡಿಡೇಟ್, ಆಯ್ತಾ? ಸೊ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ ರಾಸಾಯನಿಕ ಹೆಸರು ಏನು ಅಂತ ಹೇಳಿ ಪ್ರಶ್ನೆ ಆಗ್ತದೆ. ಟೈಮ್ಸ್ ಅದ್ರದ್ದು ಸೂತ್ರ ಕೂಡ ಕೇಳ್ಯಾನ, ಹೌದಲ್ಲ? ಟೈಮ್ಸ್ ಅದ್ರದ್ದು ಸೂತ್ರ ಕೂಡ ಕೇಳ್ಯಾನ. ಮುರಿದ ಮೂಳೆಗಳನ್ನು ಹೊಂದಿಸಲಿಕ್ಕೆ ಸಾಮಾನ್ಯವಾಗಿ ಬಳಸುವಂತಹ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ ಯಾವುದು? ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ ರಾಸಾಯನಿಕ ಹೆಸರು ಏನೈತಪ್ಪ ಅಂತ ಹೇಳಿ ಕ್ಯಾಲ್ಸಿಯಂ ನೈಟ್ರೇಟ, ಕ್ಯಾಲ್ಸಿಯಂ ಸಲ್ಫೇಟ, ಕ್ಯಾಲ್ಸಿಯಂ ಕಾರ್ಬೋನೇಟ, ಕ್ಯಾಲ್ಸಿಯಂ ಕ್ಲೋರೈಡ ಅಂತ ಹೇಳಿ ಎರಡು ಆಪ್ಷನ್, ನಾಲ್ಕು ಆಪ್ಷನ್ಗಳಿದ್ದಾವ. ಎಸ್, ಸೊ ಇದ್ರೊಳಗೆ ಸರಿಯಾದ ಉತ್ತರ ಆಗ್ತದೆ ಕ್ಯಾಲ್ಸಿಯಂ ಸಲ್ಫೇಟ್ ಅಂತ ಹೇಳಿ ಕರಿತವ. ಅರ್ಥ ಆಗ್ತಿದ್ಯಾ? ಕ್ಯಾಲ್ಸಿಯಂ ಸಲ್ಫೇಟ್ ಎನ್ನುವಂಥದ್ದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ. ಸರ್, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ ಎಲ್ಲಿ ಬಳಕೆ ಮಾಡ್ಕೋತಾರ? ಹೌದಾ? ಸೊ ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ ಎಲ್ಲಿ ಬಳಕೆ ಮಾಡ್ಕೋತಾರ? ಸಾಮಾನ್ಯವಾಗಿ ನೀವು ಮೂಳೆಗಳು ಏನಾದ್ರು ಮುರಿದೋದಾಗ ವೈಟ್ ಸಿಮೆಂಟ್ ರೀತಿ ನಿಮಗ ಕೈ ಮ್ಯಾಲ ಮೆತ್ತಿರ್ತಾರ, ಗಮನಿಸಿರಿ ನೀವು. ಎಸ್, ಕೈ ಮೂಳೆ ಏನಾದ್ರು ಮುರಿದೋಯ್ತಪ್ಪ ಅಂದ್ರ, ಎಸ್, ನಿಮಗ ಒಂದ್ ಬ್ಯಾಂಡೇಜ್ ಕಟ್ಟಿ ಗಿಟಾರ್ ಟೈಪ್ ಮಾಡಿ ನಿಮಗ ಏನ್ ಮಾಡ್ತಾರೋ ವೈಟ್ ಸಿಮೆಂಟ್ ಒಳಗ ಮೆತ್ತಿರ್ತಾರ. ಓಕೆ, ಸೊ ಇದನ್ನ ನಾವು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಹೇಳಿ, ಅಂದ್ರ ಮೂಳೆ ಮುರಿತಗಳನ್ನ ಸರಿ ಮಾಡಲಿಕ್ಕೆ ಏನ್ ಮಾಡ್ತಾರೆ, ಇವುಗಳನ್ನ ಬಳಕೆ ಮಾಡ್ಕೋತಕ್ಕಂಥದ್ದನ್ನ ಗಮನಿಸ್ತವೆ. ಕೆಳಗಿನವುಗಳಲ್ಲಿ ಯಾವುದು ಮಾನವನ ಚರ್ಮಕ್ಕೆ ಬಣ್ಣವನ್ನ ನೀಡುತ್ತದೆ ಅಂತ. ಸೊ ಅಂದ್ರೆ ಇದು ಯಾವ್ದೈತಿ? ಇದು ವರ್ಣಕ.
ಆಯ್ತಾ? ಮಾನವನ ಚರ್ಮಕ್ಕೆ ಬಣ್ಣವನ್ನ ನೀಡುವಂತಹ ವರ್ಣಕ ಯಾವುದು? ಯಾವುದು ವರ್ಣಕ ಯಾವುದು? Question mark. Haemoglobin, ಮೆಲಾನಿನ, ಲೂಸಿಫೆರಿನ, ಫ್ಲೇವನಾಯ್ಡ್ಗಳು ಅಂತ ಹೇಳಿ ಒಟ್ಟು ಒಂದು 4 ಆಪ್ಷನ್ಗಳದಾವು. ಇಲ್ಲಿ ಯಾವ್ದು ಸರಿಯಾಗಬೇಕು ನೋಡುವ, ಆಲೋಚನೆ ಮಾಡಿ ನೋಡುವ. ಮತ್ತೆ ಸರಿಯಾದ ಉತ್ತರವನ್ನು ಕೊಡೋರ್ಗೆಲ್ಲರಿಗೂ ಕೂಡ ಒಂದೊಂದು ಗಿಫ್ಟ್ ಹ್ಯಾಂಪರ್ ಕೂಡ ಕೊಡಿಸುವ, ಆಯ್ತಾ? ರೈಟ್. ಕೆಳಗಿನವುಗಳಲ್ಲಿ ಯಾವುದು ಮಾನವನ ಚರ್ಮಕ್ಕೆ ಬಣ್ಣವನ್ನ ನೀಡುತ್ತದೆ? ಯಾವ ಒಂದು ವರ್ಣಕ? ಮೆಲಾನಿನ್ ಎನ್ನುವಂತ ಒಂದು ವರ್ಣಕ. ಸೊ ಇಲ್ಲಿ ನೀವು ಗಮನಿಸ್ತಾ ಹೋಗ್ಬೇಕು, ಕೆಲವರು ಬಹಳ ಬೆಳ್ಳಗಿರ್ತಾರ, ಕೆಲವರು ಕಲ್ಲಿದ್ದಲಿನಂತೆ ಹೊಳಿತಿರ್ತಾರ, ಕಲ್ಲಿದ್ದಲಿನ ರೀತಿ ಪಳಪಳ ಅಂತ ಹೇಳಿ ಹೊಳಿತಿರ್ತಾರ. ಇನ್ನು ಕೆಲವರು ಪರಂಗಿ, ಕೆಂಚು ಪರಂಗಿ ಕಳಕಳಗಿರ್ತಾರ. ಏನ್ ಕಾರಣ? ಅವರ ಚರ್ಮದಲ್ಲಿ ಈ ರೀತಿಯ ಬಣ್ಣದ ಬದಲಾವಣೆ ಆಗಲಿಕ್ಕೆ ಏನ್ ಕಾರಣ? ಮೆಲಾನಿನ್ ಎನ್ನುವಂತ ಒಂದು ವರ್ಣಕ. ಓಕೆ, ಸೊ ಇಲ್ಲಿ ಹಿಮೋಗ್ಲೋಬಿನ್ ಎನ್ನುವಂಥದ್ದೇನು? ಹಿಮೋಗ್ಲೋಬಿನ್ ಎನ್ನುವಂಥದ್ದು ರಕ್ತದ ಬಣ್ಣ ಕೆಂಪಾಗಿರ್ಲಿಕ್ಕೆ ಕಾರಣ ಆಗಿರ್ತಕ್ಕಂಥ ಒಂದು ವರ್ಣಕ. ಓಕೆ, ನೆಕ್ಸ್ಟ್, ಎಲಿವೇಟರ್ ಕೆಳಮುಖವಾಗಿ ವೇಗವನ್ನು ಹೆಚ್ಚಿಸಿದಾಗ ವ್ಯಕ್ತಿಯ ಸ್ಪಷ್ಟ ತೂಕ. ಎಲಿವೇಟರ್ ಮೀನ್ಸ್ ಈಗ ನೀವು ದೊಡ್ಡ ದೊಡ್ಡ ಮಾಲ್ಗಳೊಳಗ ಹೋಗ್ತೀರಿ, ಹೌದಲ್ವಾ? ಸೊ ಈಗ ದೊಡ್ಡ ದೊಡ್ಡ ಮಾಲ್ಗಳೊಳಗ ಹೋಯ್ತಪ್ಪ ಅಂದ್ರ ನಿಮ್ಗೆ ಅಲ್ಲಿ ಲಿಫ್ಟ್ಗಳಿರ್ತಾವ, ಲಿಫ್ಟ್ ಅಂತ ಹೇಳಿ ಕರೀತಾರ. ಎಲಿವೇಟರ್ ಅನ್ನೋಂಗಿಲ್ಲ, ಅದನ್ನ ಲಿಫ್ಟ್ ಅಂತ ಹೇಳಿ ಕರೀತಾರ. ನಾವಿಲ್ಲಿ ಇದನ್ನ ಎಲಿವೇಟರ್ ಅಂತ ಹೇಳಿ ಸಾಮಾನ್ಯವಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಒಳಗ ಅದನ್ನ ನಾವು ಇದು ಮಾಡ್ತೇವೆ. ಸೊ ಇಲ್ಲಿ ಒಂದು ಎಲಿವೇಟರ್ ಅನ್ನುವಂಥದ್ದು ಕೆಳಮುಖವಾಗಿ ವೇಗವನ್ನ ಹೆಚ್ಚಿಸಿದಾಗ, ಓಕೆ, ಸೊ ಇಲ್ಲಿ ಕೆಳಮುಖವಾಗಿ ವೇಗವನ್ನ ಹೆಚ್ಚಿಸಿದಾಗ ಅಲ್ಲಿ ವ್ಯಕ್ತಿಯ ಸ್ಪಷ್ಟ ತೂಕ ಏನಾಗುತ್ತೆ, ಎಷ್ಟಿರುತ್ತೆ ಅಂತ ಹೇಳಿ ಪ್ರಶ್ನೆ ಆಗಿದೆ. ಸೊ ಇಲ್ಲಿ ಕೊಟ್ಟಿರುವಂತಹ ಆಪ್ಷನ್ದೊಳಗ ಸರಿಯಾದ ಉತ್ತರ ಯಾವುದಾಗಬೇಕು? ಬೇಗ ಬೇಗ ಆನ್ಸರ್ ಅನ್ನು ಕಮೆಂಟ್ಸ್ ಮಾಡಿ. ನಿಜವಾದ ತೂಕಕ್ಕೆ ಸಮನಾಗಿರ್ತದ, ನಿಜವಾದ ತೂಕಕ್ಕಿಂತ ಹೆಚ್ಚಿನದಾಗಿರ್ತದ, ನಿಜವಾದ ತೂಕಕ್ಕಿಂತ ಕಡಿಮೆ ಆಗಿರ್ತದ? ಕೆಳಮುಖವಾಗಿ, ಮೇಲ್ಮುಖವಾಗಲ್ಲ, ಮೇಲ್ಮುಖವಾಗಲ್ಲ, ಗಮನಿಸ್ಕೋಬೇಕು ಅದನ್ನ. ಪ್ರಶ್ನೆ ಏನ್ ಕೇಳ ನಾವು ಅದನ್ನ ನೆನಪು ಮಾಡ್ಕೊರಿ. ಈಗ ನೀವ ಯಾವ್ದೋ ಲಿಫ್ಟ್ ಅಲ್ಲಿ ಹೋಗ್ತಿದ್ರಿ, ಕೆಳಮುಖವಾಗಿ ವೇಗವಾಗಿ ಹೋಗ್ತಾ ಇದೆ ಲಿಫ್ಟ್, ಅವಾಗ ನಿಮ್ಗೆ ಯಾವ ರೀತಿ ಫೀಲ್ ಆಗ್ತದ? ನಿಜವಾದ ತೂಕಕ್ಕಿಂತ ಕಡಿಮೆ ಇದೆ ಅಂತ ಹೇಳಿ ಫೀಲ್ ಆಗೋದಿಲ್ವಾ? ಹೌದಲ್ಲ? ಸೊ ನಮ್ಮ ನಿಜವಾದ ತೂಕಕ್ಕಿಂತ ನಮ್ಮ ತೂಕ ಏನಿದೆ ಕಡಿಮೆ ಇದೆ, ಸ್ವಲ್ಪ ಕಡಿಮೆ ಇದೆ ಎನ್ನುವಂತ ರೀತಿಯಲ್ಲಿ ಏನಾಗ್ತದೆ ಅಲ್ಲಿ ಫೀಲ್ ಆಗ್ತಕ್ಕಂಥದ್ದನ್ನು ನಾವಲ್ಲಿ ಗಮನಿಸ್ತಾ ಹೋಗ್ತೇವೆ, ರೈಟ್ ಅಲ್ಲ? ಸೊ ಆದ್ರಿಂದ option C is the right answer. ಆದ್ರೆ ಅದೇ ಒಂದು ಎಲಿವೇಟರ್ ಅಕಸ್ಮಾತ್ ಆಗಿ ಮೇಲ್ಮುಖವಾಗಿ ಚಲಿಸಿದ್ರೆ ಏನಾಗ್ತಿತ್ತು? ನಮ್ಮ ಒಂದು ವೆಯ್ಟ್ ಅಥವಾ ತೂಕ ಒಂದು ರೀತಿ ಕೆಳಮುಖವಾಗಿ ಒತ್ತಲ್ಪಟ್ಟು ನಮ್ಮ ತೂಕದಲ್ಲಿ ಹೆಚ್ಚಳ ಆಗೋ ರೀತಿ ಫೀಲ್ ಆಗ್ತಿತ್ತು ನಮಗ. ಅರ್ಥ ಆಗ್ತಿದ್ಯಾ? ಸೊ ಅಂದ್ರೆ ನಮ್ಮ ದೇಹದ ಸಂಪೂರ್ಣ ಒತ್ತಡ ಎಲ್ಲಿ ಬೀಳ್ತಿತ್ತು? ನಮ್ಮ ಪಾದಕ್ಕೆ ಅಥವಾ ಕಾಲಿನ ಕೆಳಭಾಗಕ್ಕೆ ಬೀಳ್ತಾ ಇತ್ತು. Okay, yes, good. Next, ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಕರ್ನಾಟಕದ ಕೆಳಗಿನ ಸಂಶೋಧನಾ ಸಂಸ್ಥೆಯು ಕರ್ನಾಟಕದ ಕೆಳಗಿನ ಯಾವ ಸ್ಥಳದಲ್ಲಿದೆಪ್ಪ ಅಂತ ಹೇಳಿ ಕ್ವಶನ್ ಮಾಡ್ಯಾನ.
ಮತ್ತೆ ಲೈವಲ್ಲಿ ಜಾಯಿನ್ ಆಗಿರ್ತಕ್ಕಂಥವ್ರು ತರಗತಿಯ ಲಿಂಕ್ಗಳನ್ನ ಶೇರ್ ಮಾಡಬೇಕಾಗುತ್ತೆ. ಮತ್ತೆ ಫಸ್ಟ್ ಟೈಮ್ ಜಾಯಿನ್ ಆಗಿರ್ತಕ್ಕಂಥವ್ರು ಮರಿದಂಗೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿ. ಸೊ ಅದೇ ರೀತಿ ಮುಂದಿನ ತರಗತಿಗೆ ನೀವು ಜಾಯಿನ್ ಆಗಬೇಕಾದ್ರೆ ನಿಮ್ಮ ಸ್ನೇಹಿತರನ್ನು ಕೂಡ ನಮ್ಮ ಒಂದು ಸ್ಪರ್ಧಾ ಕಾಶಿ ಅಕಾಡೆಮಿ ಆನ್ಲೈನ್ ಕಲಿಕಾ ವೇದಿಕೆಗೆ ಕರ್ಕೊಂಡು ಬನ್ನಿ. ಈಗಾಗಲೇ HSTR, gpstr, pstr ಮತ್ತು TETಗೆ ಸಂಬಂಧಪಟ್ಟ ಹಾಗೆ ಎರಡನೇ ಒಂದು ಬ್ಯಾಚ್ ಕೋರ್ಸ್ ಈಗಾಗಲೇ ನಮ್ಮ ಒಂದು ಸ್ಪರ್ಧಾ ಕಾಶಿ ಅಕಾಡೆಮಿದೊಳಗೆ ಆರಂಭ ಆಗಿದ್ದಾವ. ಸೊ ನೀವು ಯಾರ್ಯಾರು ಇನ್ನೂ ಕೂಡ ಪರ್ಚೇಸ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ, ಬೇಗ ಬೇಗ ಜಾಯಿನ್ ಮಾಡ್ಕೊಳ್ಳಿ. ಅತಿ ಕಡಿಮೆ ದರದೊಳಗ ನಿಮಗೆ ಒಂದು ಉತ್ತಮವಾದ ಕ್ವಾಲಿಟಿ ಎಜುಕೇಶನ್ ಅನ್ನ ಕೊಡ್ಬೇಕಪ್ಪ ಅಂತ ಹೇಳಿ ನಾವು ಪ್ಲಾನಿಂಗ್ ಮಾಡ್ಕೊಂಡಿವಿ. ಇದರ ಸದುಪಯೋಗವನ್ನ ಎಲ್ಲ ನನ್ನ ಸ್ಪರ್ಧಾ ಬಳಗ ಕೂಡ ಪಡೆದುಕೊಳ್ಳಿ. ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಎಲ್ಲಿ ಕಂಡು ಬರ್ತದ? ಎಲ್ಲಿ ಬರ್ತದ? ಬಾಳೆಹೊನ್ನೂರದೊಳಗ ಕಂಡು ಬರ್ತದ. ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಎಲ್ಲಿ ಕಂಡು ಬರ್ತದೆ ಸರ್ ಅಂದ್ರೆ ಬಾಳೆಹೊನ್ನೂರದೊಳಗ ಕಂಡು ಬರ್ತದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಕೆಳಗಿನವುಗಳಲ್ಲಿ ಯಾವ ಸಂರಕ್ಷಿತ ಪ್ರದೇಶಗಳು ನೆಲೆಸಿವೆ ಅಂತ ಹೇಳಿ ಪ್ರಶ್ನೆ ಐತ್ ನೋಡ್ರಿ. ಕಾವೇರಿ ಜಲಾನಯನ ಪ್ರದೇಶಗಳಲ್ಲಿ ಕೆಳಗಿನವುಗಳಲ್ಲಿ ಯಾವ ಸಂರಕ್ಷಿತ ಪ್ರದೇಶಗಳು ನೆಲೆಸಿದ್ದಾವೆ? ಒಂದು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನ, ಪಾಪಿಕೊಂಡ ರಾಷ್ಟ್ರೀಯ ಉದ್ಯಾನ, ಸತ್ಯಮಂಗಲಂ ಹುಲಿ ಮೀಸಲು ಪ್ರದೇಶ, ವೈನಾಡ್ ಅಭಯಾರಣ್ಯ. ಅಂದ್ರ ಈಗ ಜಲಾನಯನ ಪ್ರದೇಶ ಅಂದ್ರೆ ಏನು? ಸೊ ಇಲ್ಲಿ ಕಾವೇರಿ ನೀರು ಏನೈತಿ, ಸೊ ಈ ಕಾವೇರಿ ನೀರನ್ನ ಬಳಕೆ ಮಾಡಿಕೊಂಡು ಏನು ಕೃಷಿ ಕ್ಷೇತ್ರವನ್ನ ಮಾಡ್ತಾ ಇರ್ತಕ್ಕಂಥ ಪ್ರದೇಶಗಳು. ಅಂದ್ರೆ ಈ ಕಾವೇರಿ ಜಲಾನಯನ ಪ್ರದೇಶ ಎನ್ನುವಂಥದ್ದು ಕಾವೇರಿ ನೀರು, ನದಿ ನೀರು ಎಲ್ಲೆಲ್ಲಿ ಹರಿಲಿಕತ್ತದ, ಈ ಆಜುಬಾಜು ಪ್ಲೇಸ್ ಎಲ್ಲ ಏನದಾವ, ಇವೆಲ್ಲವನ್ನ ಕೂಡ ನಾವು ಕಾವೇರಿ ಜಲಾನಯನ ಪ್ರದೇಶ ಅಂತ ಹೇಳಿ ಕರಿತೇವೆ. ಓಕೆ, ಸೊ ಈ ಒಂದು ಜಲಾನಯನ ಪ್ರದೇಶಗಳಲ್ಲಿ ಯಾವ ಯಾವ ಹುಲಿ ಸಂರಕ್ಷಿತ ಪ್ರದೇಶಗಳು ಅಥವಾ ನ್ಯಾಷನಲ್ ಪಾರ್ಕ್ಗಳು ಹಡ್ಕೊಂಡವ ಅಂತ ಹೇಳಿ ಪ್ರಶ್ನೆ. ನೋಡ್ರಿ, ಮತ್ತೆ ಯಾವ್ದಾಗ್ಬೇಕಿದ್ರೊಳಗ? Very good, very good. So ಇದ್ರೊಳಗೆ ಸರಿಯಾದ ಉತ್ತರ ಹಾಕ್ತಕ್ಕಂಥದ್ದು ಆಪ್ಷನ್ ಸಿ, ಮೀನ್ಸ್ 1, 3, 4. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ, ಸತ್ಯಮಂಗಲ ರಾಷ್ಟ್ರೀಯ ಉದ್ಯಾನವನ, ವೈನಾಡ್ ಅಭಯಾರಣ್ಯ ಅನ್ನುವಂಥದ್ದು ಇದೆಯಲ್ಲ, ನಾಲ್ಕು ಕೂಡ, ಮೂರು ಕೂಡ. ಓಕೆ, ಇನ್ನು ಪಾಪಿಕೊಂಡ ರಾಷ್ಟ್ರೀಯ ಉದ್ಯಾನವನ ಬರುವುದಿಲ್ಲ, ಅದನ್ನ ನೀವೇನ್ ಮಾಡಿ, ಎಲಿಮಿನೇಟ್ ಮಾಡಿ. ಪಾಪಿಕೊಂಡ ರಾಷ್ಟ್ರೀಯ ಉದ್ಯಾನವನ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಕಂಡು ಬರುವುದಿಲ್ಲ, ಸೊ ಆದ್ರಿಂದ ಅದನ್ನ ಎಲಿಮಿನೇಟ್ ಮಾಡಿ. ಓಕೆ, ಮತ್ತೆ ಕಾವೇರಿ ನದಿ ಯಾವ ಎರಡು ರಾಜ್ಯಗಳ ನಡುವಿನ ವಿವಾದಕ್ಕೆ ಕಾರಣ ಆಗಿದಪ್ಪ ಅಂತ ಹೇಳಿ ಪ್ರಶ್ನೆ. ಕಾವೇರಿ ನದಿ ನೀರಿನ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ಯಾವ ಎರಡು ರಾಜ್ಯಗಳ ನಡುವೆ ದೀರ್ಘಕಾಲದ ಒಂದು ವಿವಾದ ಕಂಡು ಬರ್ತದೆ? ಬೇಗ ಬೇಗ ಆನ್ಸರ್ ಮಾಡಿ ಪಟಾಪಟ್ ಅಂತ ಹೇಳಿ. ಯಾವ ಎರಡು ರಾಜ್ಯಗಳ ನಡುವೆ? ತಮಿಳುನಾಡು ಮತ್ತು ಕರ್ನಾಟಕ. ತಮಿಳುನಾಡು ಮತ್ತು ಕರ್ನಾಟಕ. Okay, yes, the last question. Colosseum ಎಂಬುದು ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಹೇಳಿ ಕ್ವಶನ್ ಇದೆ ನೋಡ್ರಿ.
ಕೊಲಿಸಿಯಂ ಎಂತಕ್ಕಂಥದ್ದು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ನ್ಯಾಯಾಧೀಶರ ನೇಮಕ, ಕ್ಷೇತ್ರ ಮರು ವಿಂಗಡಣೆ, ಲೋಕಸೇವಾ ಆಯೋಗದ ಸದಸ್ಯರ ನೇಮಕ, ಅಟಾರ್ನಿ ಜನರಲ್ ರವರ ನೇಮಕ ಅಂತ ಹೇಳಿ ನಾಲ್ಕು ಆಪ್ಷನ್ಗಳಿದಾವ. ಗುಡ್. ಸೊ ಇಲ್ಲಿ ಕೊಟ್ಟಿರುವಂತ ಆಪ್ಷನ್ ಒಳಗ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಇದು ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರು ಏನಿದ್ದಾರ, ಸೊ ಇವರ ನ್ಯಾಯಾಧೀಶರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಈ ಕೊಲಿಸಿಯಂ ವ್ಯವಸ್ಥೆ, ಅಂದ್ರೆ ಈ ಕೊಲಿಸಿಯಂ ಸಿಸ್ಟಮ್ ದೊಳಗೆ ಏನ್ ಮಾಡ್ತಾರ, ಮುಂದಿನ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರು ಯಾರಾಗ್ಬೇಕು ಅನ್ನೋದನ್ನ ಏನ್ ಮಾಡ್ತಾರೆ, ಅವರ ಹೆಸರನ್ನ ಶಿಫಾರಸನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಸೊ ಆ ಹೆಸರನ್ನ ಫೈನಲೈಸ್ ಮಾಡಿ ರಾಷ್ಟ್ರಪತಿಗಳು ಅಂಕಿತವನ್ನ ಹಾಕೋದ್ರ ಮೂಲಕ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿಗಳನ್ನ ನೇಮಕ ಮಾಡ್ತಾರೆ. ಅರ್ಥ ಆಗ್ತಿದ್ಯಾ? ಎಸ್. ಸೊ ಸ್ನೇಹಿತರ, ಇಷ್ಟು ಪ್ರಶ್ನೆಗಳು ಇವತ್ತಿನ ಈ ಒಂದು ತರಗತಿ ಒಳಗ ನಾವು ಡಿಸ್ಕಸ್ ಮಾಡಿದಂತ ಪ್ರಮುಖ ಪ್ರಶ್ನೆಗಳಾಗಿರ್ತವ. ಧನ್ಯವಾದಗಳು ಎಲ್ಲರಿಗೂ ಕೂಡ. ಮತ್ತೆ ನೆಕ್ಸ್ಟ್ ಕ್ಲಾಸ್ ಒಳಗ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಹೋಗೋ ಮುನ್ನ ಲೈವ್ ಅಲ್ಲಿ ಜಾಯ್ನ್ ಆಗಿರ್ತಕ್ಕಂಥವ್ರು ಒಂದೊಂದು ಲೈಕ್ ಬಟನ್ ಅನ್ನು ಒತ್ತಿ, ಹಾಗೆ ತರಗತಿಯ ಲಿಂಕ್ಗಳನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತೆ ಸ್ಪರ್ಧಾಕಾಶಿ ಅಕಾಡೆಮಿ ಲರ್ನಿಂಗ್ ಆ್ಯಪ್ ಆನ್ಲೈನ್ ಕಲಿಕಾ ವೇದಿಕೆಯನ್ನ ಇನ್ಸ್ಟಾಲ್ ಮಾಡ್ಕೊಳ್ದೇ ಇರ್ತಕ್ಕಂಥವ್ರು ಪ್ಲೇಸ್ಟೋರ್ದೊಳಗ ಹೋಗಿ ನಮ್ಮ ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೆ ನಮ್ಮ ಆ್ಯಪ್ ಬಗ್ಗೆ ಮತ್ತೆ ಅಲ್ಲಿ ನಮ್ಮ ಒಂದು ತರಗತಿಗಳ ಬಗ್ಗೆ, ಈಗಾಗಲೇ ನೀವು ಮೊದಲ ಬ್ಯಾಚ್ದೊಳಗೆ ಇದ್ದು ತರಗತಿಯನ್ನ ಕೇಳಿದ್ರೆ ಸೊ ನಿಮ್ಮ ಅಭಿಪ್ರಾಯವನ್ನ ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಅವರನ್ನು ಕೂಡ ನಮ್ಮ ಒಂದು ಸ್ಪರ್ಧಾಕಾಶಿ ಅಕಾಡೆಮಿಯ ಭಾಗವನ್ನಾಗಿ ಮಾಡಿ. Okay, thank you so much.